ನಮಸ್ಕಾರ ದೇವ್ರ ಮಂದಿ, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀವಿ ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ವಿಡಿಯೋ ಮಾಡಕ್ ಬಂದಿನ ಅಂದ್ರೆ ಫುಲ್ ಗಿಚ್ ಗಿಲಿ ಫುಲ್ ಅಲ್ಟಿಮೇಟ್ ಫುಲ್ ಗಾಣ್ ಗಾಬ್ರಿ ವಿಡಿಯೋ ಅಲ್ರಿ, ಒಂದು ಸಾಧಾರಣ ವಿಡಿಯೋ ರೀ. ಈ ವಿಡಿಯೋ ಎದಕ್ಕೆ ಮಾಡ್ಲಾಕತ್ತೀನಿ ಅಂದ್ರೆ ಆಗ್ರ ಆಲ್ರೆಡಿ ನೀವು ತಮ್ಮೇಲೆ ನೋಡಿ ತಿಳ್ಕೊಂಡಿರ್ಬೇಕು. ಎದ ಸಲ ಅಂತಂದ್ರೆ ಹೊಸ ವರ್ಷದ ನಿಮಿತ್ತವಾಗಿ ನಂದೊಂದು ಇರ್ಲೇ ತಾವು ನಾವು ಒಂದು ವಿಡಿಯೋ ಮಾಡ್ಲಾಕತ್ತೀನಿ ರೀ. ಎಲ್ಲ ನನ್ನ ಅಕ್ಕ ತಂಗಿರಿಗೂ, ನಮ್ಮ ಅಣ್ಣ ತಮ್ಮರಿಗೂ ಮತ್ತು ನನ್ನ ಎಲ್ಲ ಪ್ರೀತಿಯ ದೇವ್ರ ಮಂದಿಗೂ ಮತ್ತು ನನ್ನ ಚಿಕ್ಕಮ್ಮ, ಅಜ್ಜಿ ಅಜ್ಜಿ ಮತ್ತು ಮುತ್ತೆಗಳಿಗೂ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ವಿಡಿಯೋ ಅಪ್ಲೋಡ್ ಆಗ್ಬೋದು, ಇಲ್ಲಾಂದ್ರೆ ನಾಳೆ ಬೆಳಗ್ಗೆ ಎರಡನೇ ತಾರೀಕು ಈ ವಿಡಿಯೋ ಅಪ್ಲೋಡ್ ಆಗ್ತದೆ ರೀ. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟ ಆಗ್ಲಿಕ್ಕ ಏನು ವಿಡಿಯೋ ಮಾಡೋಲ್ಲ ನಾಲ್ಕು ನನ್ನ ಮಗನ ಅಂತೇಳಿ ಚೀ ತೋತೆ ಕಮೆಂಟ್ ಒಳಗೆ ಉಗಿರಿ. ಮತ್ತ ಹಾಗೆ ಇಷ್ಟ ಆದ್ರೆ ಸೂಪರ್ ಓ ನಾಲ್ಕು ನನ್ನ ಮಗನ ಅಂತೇಳಿ ಕಮೆಂಟ್ ಹೊಡ್ರಿ. ಮತ್ತ ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೊಸ ವರ್ಷ ಹಬ್ಬವು ಯಾವ್ದಕ್ಕೆ ಆಚರಣೆ ಮಾಡ್ತೀರಿ ನೀವು? ಎದ್ರ ಸಲ ಆಚರಣೆ ಮಾಡ್ತೀರಿ? ಬೇಜಾರಾಕೋಬೇಡ್ರಿ. ಇದು ಕೇವಲ ಒಂದು ಕಾಮಿಡಿ ತಿಳ್ ತಿಳ್ಕೊಂಡು ಕೇವಲ ಒಂದು ಕಾಲ್ಪನಿಕ ಆಗಿರೋ ಒಂದು ವಿಡಿಯೋ. ಈ ಬರುವ ಎಲ್ಲ ದೃಶ್ಯಗಳು ಕೇವಲ ಕಾಲ್ಪನಿಕ ಮತ್ತು ಕಾಮಿಡಿ ದೃಶ್ಯಗಳು ಮಾತ್ರ. ಮತ್ತು ಹೊಸ ವರ್ಷ ಎದಕ್ಕೆ ಆಚರಣೆ ಮಾಡ್ತೀನಿ ಅಂತೇಳಿ ಮತ್ತು ಹೊಲಸು ಹೊಲಸು ಕಾಮೆಂಟ್ ಒಳಗೆ ಬೈ ಬೈಯಕ್ಕೆ ಹೋಗ್ಬೇಡ್ರಿ. ಮತ್ತು ಹೊಸ ವರ್ಷ ಒಂದನೇ ತಾರೀಕು ಎದಕ್ಕೆ ಆಚರಣೆ ಮಾಡ್ತೀರಿ? ಆಚರಣೆ ಮಾಡ್ತೀರಿ ಎದ್ರ ಸಲ ಆಚರಣೆ ಮಾಡ್ತೀರಿ? ನಿಮ್ಮ ಒಂದು ಮಜಾಕ್ಕೋಸ್ಕರ, ನಿಮ್ಮ ಒಂದು ಮಜಾಗೋಸ್ಕರ, ಎಂಜಾಯ್ಗೋಸ್ಕರ ಆಚರಣೆ ಮಾಡ್ತೀರಿ ನೀವು. ಆಚರಣೆ ಮಾಡ್ತೀರಿ, ಹ್ಯಾ ಮಾಡ್ತೀರಿ ಹೇಳೇನ್ರಿ? ಅವನು ಅವನ ತರ್ತೀರಿ, ಅವನು ಅವನು ಬೀರ್ ಬಾಟ್ಲಿ ರೀ, ಅವನು ಅವನ ಸಾಲ ಸಮುದ ಮಾಡಿ ನಿಮ್ಮ ಒಬ್ರವರು ಶ್ರೀಮಂತ ಇರ್ತಾರೆ, ಜಾಬ್ ಒಂದೊಂದು ಒಳ್ಳೆ ನೌಕರಿಗಳು ಇರ್ತಾರೆ, ಅವ್ರು ಮಾಡ್ರಿ. ನಿಮ್ಮಂಥ ಬಡತನ ಒಳಗೆ ಇದ್ದವ್ರು, ನನ್ನಂಥ ನಾಲೆಜ್ಗಳು ಬಡತನದೊಳಗೆ ಇದ್ದವ್ರು ಮಾಡ್ತಾರೆ ಹಬ್ಬಗಳ್ರಿ. ಒಂದು ಬೀರ್ ಬಾಟ್ಲಿ ರೀ ದೋಸ್ತ, ನೀವೊಂದು ಐದುನೂರು, ನಾವೊಂದು ಐದುನೂರು, ಒಂದು ನಾಲ್ಕೈದು ಮಂದಿ ಉಡಾಳ ದೋಸ್ತರು ಇರ್ತಾರಲ್ರಿ ನಾಲ್ಕುಗಳು, ಅವರೆಲ್ಲ ಕೊಡ್ತಾರೆ. ಅವೊಂದು ಐದುನೂರು ಇವೊಂದು ಐದುನೂರು ತರ್ತಾರೆ. ತಂದು ಒಂದು ಕೆ ಜಿ ಅಥವಾ ಎರಡು ಕೆ ಜಿ ಕೇಕ್ ತರ್ತಾರೆ. ತಂದು ಅವು ಒಂದು ಬೀರ್ ಬಾಟ್ಲಿ ಅವ್ರ ಬ್ರ್ಯಾಂಡ್ ಇರ್ತಾವ್ರಿ, ಒಂದೊಂದು ಬ್ರ್ಯಾಂಡ್ಗಳು ಇರ್ತಾವ, ಆ ಬ್ರ್ಯಾಂಡ್ಗಳು ತರ್ತಾರೆ. ಅವನ ಅವನ ಬ್ರ್ಯಾಂಡ್ಗಳು ತಂದು ಎಲ್ರಿ ರೋಡ್ ಮ್ಯಾಗ ಆಚರಿಸ್ತಾರೆ. ಅಲ್ಲಿ ಬರ್ತಾರೆ, ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂತ ಬರೀತಾರೆ ಮತ್ತು ಹೊಸ ವರ್ಷದ ಶುಭಾಶಯಗಳು ಅಂತ ಬರೀತಾರೆ. ಇಲ್ಲಿ Happy New Year ಬರೀತಾರೆ. ಬರೆದು ಅಲ್ಲಿ ಕೇಕ್ ಕಟ್ ಮಾಡ್ತಾರೆ. ಕರೆಕ್ಟ್ ಹನ್ನೆರಡು ಗಂಟೆ ರೀ. ಹನ್ನೆರಡು ಗಂಟೆ ಯಾವಾಗ ಆಗ್ತದ ನೋಡ್ತಾರೆ ಅವನು ಅವನ ಹನ್ನೆರಡು ಗಂಟೆ ಆಗ್ತದ ರೀ. ಕರೆಕ್ಟ್ ಹನ್ನೆರಡು ಗಂಟೆಗೆ ಹನ್ನೊಂದು ಐವತ್ತೊಂಬತ್ತಕ್ಕೆ ಪಟ್ಟನೆ ಕೇಕ್ ಕಟ್ ಮಾಡ್ತಾರೆ. ಕೇಕ್ ಕಟ್ ಮಾಡಿ ಬಿರಿಯಾನಿ ಮಾಡಿಸೋರು ಬಿರಿಯಾನಿ ಮಾಡಿಸಿರ್ತಾರೆ, ಒಂದು ಮಾಡಿಸಿ ಕೇಕ್ ಕಟ್ ಮಾಡ್ತಾರೆ. ತಿಂದು ಉಂಡು ಕೇಕ್ ಏನು ಮಾಡ್ತಾರೆ, ಮೂವತ್ತಿಗೆ ಒರೆಸ್ತಾರೆ ಅವನು ಅವನ. ಎಲ್ಲರೂ ಬಡತನದೊಳಗೆ ಬಡ್ರು ಇರ್ತಾರಲ್ರಿ, ಕೇಕ್ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ದುಡ್ಡು ಖರ್ಚು ಮಾಡಿ ಕ ಒಂದೊಂದು ರೂಪಾಯಿಗೂ ಎಷ್ಟು ಬೆಲೆ ಐತೆ ಅಂದ್ರೆ ನಿಮ್ಗೇನು ಗೊತ್ತ ರೀ? ದುಡ್ದವ್ರಿಗೆ ಅಷ್ಟೇ ಗೊತ್ತ. ಮನ್ಯಾಗ ರೊಕ್ಕ ಇಸ್ಕೊಂಬಂದು ಆಚರಿಸ್ತೀರಿ, ಆಚರಣೆ ಮಾಡ್ರಿ, ಮಾಡಕ್ಕೆ ಬ್ಯಾಡ ಅನ್ನಲ್ಲ ನಾ. ಆಚರಣೆ ಮಾಡ್ರಿ, ಮಾಡಕ್ಕೆ ಬ್ಯಾಡ ಬ್ಯಾಡ ಅನ್ನಲ್ಲ. ಹಾಳು ಮಾಡಕ್ಕೆ ಹೋಗ್ಬೇಡ್ರಿ ಕೇಕ್ಗಳು ಮತ್ತು ಬ್ರ್ಯಾಂಡ್ಗಳು ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ಯಾರು ಕುಡಿಯೋರ್ಗೆ ಬ್ರ್ಯಾಂಡ್ಗಳು ಕೊಡ್ರಿ, ಮತ್ತು ಬಾಟ್ಲಿದು ಹೊಡ್ಯಾಕೆ ಹೋಗ್ಬೇಡ್ರಿ ರೋಡ್ ಮ್ಯಾಗ. ರೋಡ್ ಮ್ಯಾಗ ಕುಡಿದು ಬಿದ್ದರೆ ತಿಕ್ಕೋ ಯಾರು ಜವಾಬ್ದಾರಿ ರೀ? ನಿಮ್ಮ ದೋಸ್ತರು ಜವಾಬ್ದಾರಿ ಅಲ್ಲ, ಯಾರು ಜವಾಬ್ದಾರಿ ಅಲ್ಲ. ಒಂದು ಗಾಡಿ ಯಾರು ರೋಡ್ ಮ್ಯಾಗ ಬಿದ್ದಿರ್ತೀರಿ ನೀವು, ಪಸ್ ಸತ್ತವ ಬ್ರೇಕು ಇರಲ್ಲ ಏನಿರಲ್ಲ, ಪಟ್ಕನೆ ಗುದ್ಕೊಂಡು ಹೋಗ್ಬಿಟ್ಟಂದ್ರೆ ಹ್ಯಾಂಗ್ರಿ ಮ್ಯಾಗ್ರಿ? ಯಾರು ಜವಾಬ್ದಾರಿ ರೀ? ನಿಮ್ಮ ದೋಸ್ತರೆಲ್ಲ ಓಡಿ ಹೋಗ್ಬಿಡ್ತಾರ್ರಿ ನಿಮ್ಗೆ. ಇವ್ ಸತ್ತಾನ ಹುಡುಗ ನಾಲ್ಕು ಮಗ, ಇವ್ ಸತ್ತಿ ಚಲೋ ಆಗ್ಯದ ಅಂತಾರಿ. ಇದ್ದಾಗ ನಿಮ್ಮ ಬಲ್ಲಿ ಇದ್ದಿರೋ ರೊಕ್ಕ ಎಲ್ಲ ತಿತ್ತಾರಿ. ಇವ್ ಸತ್ತ ಮ್ಯಾಗ ನನ್ನ ಜವಾಬ್ದಾರಿ ನಮ್ಮ ಮ್ಯಾಗ ಬರಬಾರ್ದು. ಮತ್ತೆ ನಮ್ಮ ಮ್ಯಾಗ ಬಂದಿರ್ತಕ್ಕ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಅದು ಇದು ಇದು ಕೋರ್ಟ್ ಕಚೇರಿ ಯಾಕೆ ಅಡ್ಡಾಡ್ದು ಅಂತೇಳಿ ನಿಮ್ ಬಿಟ್ಟು ಹೋಗ್ಬಿಡ್ತಾರೆ ಅವನು ಅವನ. ಅಂಥ ಉಡಾಳು ಉಡಾಳುಗಳು ಇರ್ತಾವ್ರಿ. ಅದಕ್ಕಾಗಿ ಕೇಕ್ಗಳು ಉಳಿತಂತ ತಿಕೋ ಅನಾಥಾಶ್ರಮಗಳಿಗೆ ಒಯ್ದು ಕೊಡ್ರಿ. ಇಲ್ಲಿಕ್ಕೆ ನಿಮ್ಗೆ ಆಚರಣೆ ಮಾಡ್ಬೇಕಂತ ಅನಿಸಿದ್ರ ನಿಮ್ಮೆಲ್ಲ ದೋಸ್ತರ ಕಡೆ ಇಷ್ಟೊಂದು ಒಂದು ದೊಡ್ಡ ಕೇಕ್ ತೋರಿ. ದಾರುದು ಮದ್ಯಪಾನ ಮಾಡೋದು ನಿಷೇಧ ಮಾಡಿಬಿಡ್ರಿ, ಕುಡಿಬ್ಯಾಡ್ರಿ. ಆರೋಗ್ಯ ಭಾಳ ಹಾಳು, ಆರೋಗ್ಯ ಭಾಳ ಒಳ್ಳೇದಲ್ರಿ ಅದು ದಾರು ಪೀರು ಅವನು ಅವನ. ನಿಮ್ಗೆ ಕೇಕ್ ಕಟ್ ಮಾಡ್ಬೇಕಂತ ಅನಿಸಿತಂದ್ರೆ ಅನಾಥಾಶ್ರಮಗಳು ಅದಾವ್ರಿ. ಅನಾಥ ಅನಾಥಾಶ್ರಮಗಳಿಗೆ ಹೋಗಿ ಕೇಕ್ ಕಟ್ ಮಾಡಿ ಅವ್ರಿಗೆ ಕೊಡ್ರಿ. ನಿಮ್ಗೆ ಬೇಕಾಗ ನಿಮ್ಮ ಬಲ್ಲಿ ಇನ್ನೊಂದಿಷ್ಟು ಅಮೌಂಟ್ ಜಾಸ್ತಿ ತತ್ತಿಕೋ ಒಂದು ಮುಟ್ಟಿ ಅಕ್ಕಿ ಒಯ್ಯಿರಿ, ಬಾಳೆಹಣ್ಣು ಒಯ್ಯಿರಿ, ತರಕಾರಿಗಳು ಒಯ್ಯಿರಿ ಅನಾಥಾಶ್ರಮಗಳಿಗೆ. ನಿಮ್ಗೆ ಅವ್ರು ಕೊಡ್ತಾರೆ ಆಶೀರ್ವಾದ, ಅವ್ರ ಕೊಟ್ಟ ಆಶೀರ್ವಾದ ನಿಮ್ಗೆ ಸದಾಕಾಲ ಇರ್ತದೆ ರೀ. ಆದ್ರೆ ನನ್ನ ಜೀವನದಾಗ ಹೊಸ ವರ್ಷ ಬಂದಿಲ್ರಿ. ಏನಾಯ್ತು ಗೊತ್ತೇನ್ರಿ? ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನನ್ನ ಲೈಫ್ ಚೇಂಜ್ ಆಯಿತು. ನನಗೆ ಒಳ್ಳೆ ಒಂದು ಜಾಬ್ ಸಿಗ್ತದೆ ತಿಳ್ಕೊಂಡಿದ್ದೆ ರೀ ಅವನು ಅವನ. ಅದೇ ಟೈಮ್ದಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಅವಾಗ ನಮ್ಮ ಹುಡುಗಿ ಮ್ಯಾಗ ನನಗೆ ಲವ್ ಆಯ್ತು ರೀ. ಲವ್ ಆಗನ ಒಂದು ವರ್ಷ ಪೂರ್ತಿ ಆಕಿನ ಕರ್ಕೊಂಡು ಅಡ್ಡಾಡ್ದ್ರಿ. ಬಿಜಾಪುರ ಗೋಲ್ ಗುಮ್ಟ, ನಮ್ಮ ದೇವ್ರಪುರ ಐತಲ್ರಿ ಭಾರತ್ ಗಾರ್ಡನ, ಉಪ್ಪಲು ಬುರ್ಜ, ಬಾರಾಕಮಾನ, ಮತ್ತು ಭಾಳ ಭಾಳ ತೋಲ್ ತಿರ್ಗಾಡ್ದಿರ್ತೀವಿ. ತಿರ್ಗಾಡೋ ಪ್ಲೇಸ್ಗಳು ಇರ್ತಾವಲ್ರಿ, ಎಲ್ಲ ತೋಲ್ ತಿರ್ಗಾಡ್ದಿರಿ. ತಿರ್ಗಾಡಿ ನಾ ಬಲ್ಲಿದ್ದು ರೊಕ್ಕ ಹಾಳಾದು, ಆಕಿನ ಬಲ್ಲಿದ್ದು ರೊಕ್ಕ ಹಾಳಾದು ಅವನು ಅವನ. ಅದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಬತ್ತರಿ ಅವನು ಅವನ ಅಕ್ಕಿದು ಮದುವೆ ಆಗ್ಬಿಡ್ತ್ರಿ. ಅದಕ್ಕೆ ನನ್ನ ಜೀವನ ಎಲ್ಲ ಅಳಗಾಲ ಆಗ ಹೋಗ್ಬಿಡ್ತೀರಿ. ಅವನು ಅವನ ಫುಲ್ ಬೆಂಕಿ ಆಗಿಬಿಟ್ಟಿತ್ರಿ. ಬೆಂಕ್ಯಾಕ ಖಾರ ಕಲಸ್ದಂಗೆ, ಹೊಟ್ಟೆ ಖಾರ ಕಲಸ್ದಂಗೆ ಆಯ್ತು ರೀ. ಎದಿ ಎದಿ ಬಡ್ಕೊಂಡ್ರು ಏನು ಯಾರು ಇಲ್ರಿ. ಯಾರು ಬಂದು ಹೇಳ್ತಾರೆ ಸಾತ್ವಾನ? ನಾಲ್ಕು ಮಂದಿ ಸಾತ್ವಾನ ಹೇಳ್ತಾರೆ, ಹೊಳೆ ಹೋಗ್ಬಿಡ್ತಾರೆ. ನನ್ನ ನೋವು ಮರ್ಸೋರು ಯಾರು? ಹಾಗೆ ಆಯ್ತು ರೀ. ನಮ್ಮ ದೋಸ್ತನ ಪರಿಸ್ಥಿತಿ ಅದೇ ರೀ. ಅವನು ಅವನ ನಾನು ನಮ್ಮ ದೋಸ್ತ ಭಾಳ ಕ್ಲೋಸ್ ಫ್ರೆಂಡ್ ರೀ. ಅವ ನಾನು ಕಾಲೇಜಾಗ ಓದ್ತಿದ್ದೇವೆ ರೀ, ಇಬ್ಬರು ಕೂಡಿ ಇಡ್ತಿದ್ದೇವೆ ರೀ. ಮತ್ತು ನಮ್ಮ ಹುಡುಗಿದ ಮದುವೆ ಆಗೈತಲ್ರಿ, ಅವಂದಾರ ಚಲೋ ಮಾಡ್ಬೇಕಂತೇಳಿ ಇಬ್ರದ್ದು ಮದುವೆ ಇದು ಲವ್ ಮಾಡಾಕ್ತಿದ್ರಿ. ಹಾಗೆ ಆಯ್ತು ರೀ. ಬದ್ಲಿ ಇದ್ದ ಹಣ ದುಡ್ಡು ಎಲ್ಲ ಸಿಕ್ಕಂಗೆ ಖರ್ಚು ಮಾಡಿಸಲ್ರಿ. ಮೊಬೈಲ್ ಅಂದ್ರೆ ಮೊಬೈಲ್ ರೀ, ಬಟ್ಟೆ ಅಂದ್ರೆ ಬಟ್ಟೆ ರೀ. ಹೊಸ ವರ್ಷ ಬತ್ತಲ್ರಿ, ಆಕಿ ಬಂಗಾರ ಚೈನ, ಬೆಳ್ಳಿ ಚೈನ, ಮಕ್ಕಿ ಏನಂತ ಒಟ್ಟು ಕೊಡ್ಸವ್ರಿ ನಾಲ್ಕು ನನ್ನ ಮಗ ರೀ. ಈಗ ರೀ ಎರಡು ಸಾವಿರದ ಇಪ್ಪತ್ತೈದು ಬಂದದಲ್ರಿ, ಹುಚ್ಚು ಹುಚ್ಚರಂಗೆ ಹುಚ್ಚು ಹುಚ್ಚರಂಗೆ ತಿರ್ಗಾಡ್ತಾನ್ರಿ. ನನ್ನ ಕೆಲಸ ಆಯ್ತು, ನನ್ನ ಬಗ್ಸ ಆಯ್ತತ್ರಿ. ಈಗ ನಾವು ಹಾಗೆ ಆಗಿಬಿಟ್ಟದ್ರಿ ನಮ್ಮ ಜೀವನಾನು. ಎಲ್ಲರೂ ಹೊಸ ವರ್ಷವು ಯುಗಾದಿ ನಿಮಿತ್ತವಾಗಿ ಆಚರಣೆ ಮಾಡ್ತೀರಿ. ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಯುಗಾದಿನೇ ಹೊಸ ವರ್ಷ ಹಬ್ಬ. ಜನವರಿ ಬರ್ತದ್ರಿ, ಜನವರಿ ವರ್ಷ ಬರ್ತದ್ರಿ, ಆದ್ರೆ ನಮ್ಮ ಜೀವನ ಚೇಂಜ್ ಆಗಲ್ರಿ, ನಮ್ಮ ಲೈಫ್ ಚೇಂಜ್ ಆಗಲ್ರಿ. ಹಿಂಗೆ ನಡೆದಂಗೆ ನಡೆದಂಗೆ ನಡಿ ನಡಿತೇ ನಡೀತದ್ರಿ. ಬರೀ ದಿನಗಳು ಚೇಂಜ್ ಆಗ ಆಗ್ತಾವ್ರಿ. ಮತ್ತು ಮತ್ತೆ ಮತ್ತೆ ಎರಡು ಸಾವಿರ ಇಪ್ಪತ್ನಾಲ್ಕು ಇದ್ದಾಗು ಒಂದು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ಐತ್ರಿ. ಈಗ ಬಂದದ್ರಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ರೀ. ಇಪ್ಪತ್ನಾಲ್ಕರ ಬಾಜು ಎರಡರ ಬಾಜು ನಾಲ್ಕು ಓಡ್ ಹೋಯ್ತ್ರಿ, ಐದು ಬತ್ರಿ. ಇಟ್ಟು ದಿವಸ ಎರಡು ಸಾವಿರದ ಇಪ್ಪತ್ತೆರಡು ಇದ್ದಿದ್ದು ಇಪ್ ನಾಲ್ಕರು ಕೂಡ ಜೀವನ ಮಾಡಿದ್ರಿ, ಈಗ ಐದು ಕೂಡ ಜೀವನ ಮಾಡ್ತದ್ರಿ. ನಮ್ಮ ಜೀವನವನ್ನ ಹಾಗೆ ಆಗಿ ಹೊಂಟದ್ರಿ. ಅದಕ್ಕಾಗಿ ಯುಗ ನಿಮಿತ್ತವಾಗಿ ಹೊಸ ವರ್ಷ ಹಬ್ಬವು ಆಚರಣೆ ಮಾಡ್ರಿ. ಆದ್ರೆ ನಮ್ಮ ಜೀವನ ಚೇಂಜ್ ಆಗಲ್ಲ, ಕ್ಯಾಲೆಂಡರ್ ಅಟ್ಟೆ ಚೇಂಜ್ ಹಾಕೋತ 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 ಹೋತಾವ್ರಿ. ಆದ್ರೆ ಈ ವಿಡಿಯೋ ಹ್ಯಾಂಗೆ ಆಗೈತೆ ಅಂತ ಕಮೆಂಟ್ ಹೊಡ್ರಿ. ಮತ್ತು ಇಷ್ಟ ಆದ್ರೆ ಚಲೋ ಮಾಡ್ಯವ್ ನಾಲ್ಕು ನಾಲ್ಕು ನನ್ನ ಮಗನಾತ್ ಕಮೆಂಟ್ ಹೊಡ್ರಿ. ಚಲೋ ಮಾಡ್ಲಿಕ್ಕೆ ಚಲೋ ಆಗಿಲ್ಲೋ ಅಡಿಸಿ ಮಗನಾತ್ ತೂ ತೂ ಗೂಡ್ರಿ ಕಮೆಂಟ್ ಒಳಗೆ. ಈ ವಿಡಿಯೋ ಹ್ಯಾಂಗೆ ಆಗೈತೆ ಅಂತ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ನಿಮಗೆಲ್ಲ ಅನ್ಕೊಂಡಿದ್ದ ಕೆಲಸಗಳು ಆಗಲಿ, ನೀವು ಯಾವ ಹುಡುಗಿ ಪ್ರೀತಿ ಮಾಡತ್ತಿರಲ್ಲ ಆ ಹುಡುಗಿ ನಿಮಗೆ ಸಿಗಲಿ, ಇಬ್ಬರು ಮದುವೆಯಾಗಿ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋರಿ. ಆದ್ರೆ ನಮ್ಮ ಹುಡುಗಿ ನಾನು ಬಿಟ್ಟು ಹೋಗ್ಯಾಳ, ಮದುವೆ ಆಗಿ ಹೋಗ್ಯಾಳ, ನಾ ಆದರೂ ಹಿಂಗೆ ಇರ್ತೀನಿ. ನಮ್ಮ ಹೋಗಿ ಯಾವ ಹುಡುಗಿ ನೋ ನೋಡ್ತಾಳ ಆ ಹುಡುಗಿ ಮದುವೆ ಆಗ್ತೀನಿ. ನಿಮಗೂ ನಿಮ್ಮ ತಂದೆ ತಾಯಿ ಯಾವ ಹುಡುಗಿ ನೋಡ್ತಾಳ ಅವ್ರಿಗೆ ಮದುವೆ ಆಗ್ರಿ ಅಂತ ಹೇಳ್ತೀನಿ ರೀ. ಮತ್ತೊಂದು ಹುಡುಗಿಗೆ ಮದುವೆ ಲವ್ ಮಾಡಿ ಮೋಸ ಹೋಗಬ್ಯಾಡ್ರಿ. ಯಾವಾಗ ನಿಮ್ಮ ಹುಡುಗಿ ನಿಮಗೆ ಬಿಟ್ಟು ಹೋಗ್ತಾಳ ಗೊತ್ತಿಲ್ರಿ. ಅದಕ್ಕಾಗಿ ನಿಮ್ಮ ತಂದೆ ತಾಯಿನೂ ಚಂದಾಗಿ ನೋಡ್ಕೊಳ್ರಿ. ಆ ಹುಡುಗಿ ಚಂದ ನೋಡ್ಕೊಂಡ್ರೆ ನಿಮ್ಗೆ ಏನು ಸಿಗ್ತದ್ರಿ? ನಿಮ್ಮ ಹುಡುಗಿಯರು ನಿಮ್ಗೆ ಬಿಟ್ಟು ಹೋಗ್ಯಾಳ, ನಮ್ಮ ಹುಡುಗಿನೂ ಬಿಟ್ಟು ಹೋಗ್ಯಾಳ. ನಿಮ್ಮ ಹುಡುಗಿ ಸಿಗ್ತಿಲ್ಲ ಅಂದ್ರೆ ಲವ್ ಮಾಡ್ರಿ, ಮದುವೆ ಆರ್ರಿ, ಬ್ಯಾಡನಲ್ಲ. ತಂದೆ ತಾಯಿಯ ಒಪ್ಪಿಸಿ ಮದುವೆ ಆರ್ರಿ, ತಂದೆ ತಾಯಿಯ ಬಿಟ್ಟು ಓಡಿ ಹೋಗಿ ಮದುವೆ ಆಗ್ಬ್ಯಾಡ್ರಿ. ನಿಮಗೆ ಭಾಳ ಅವಮಾನ ಆಗ್ತದ, ತಂದೆ ತಾಯಿಗೆ ಭಾಳ ಅವಮಾನ ಆಗ್ತದ. ತಂದೆ ತಾಯಿಯ ಮರ್ಯಾದೆ ಹೋಗಂಗೆ ಮಾಡಬ್ಯಾಡ್ರಿ. ನಿಮ್ಮ ಮರ್ಯಾದೆ ಹೋದ್ರೆ ಹೋಲಾಕ, ಆದ್ರೆ ನನ್ನ ಮರ್ಯಾದೆ ಹೋದ್ರೆ ಹೋಲಾಕ್ರಿ, ಅವ್ರ ಹತ್ತಿ ಬೀಳಾಕ್ರಿ. ನಮ್ಮ ತಾಯಿ ತಂದೆ ಮರ್ಯಾದೆ ಬೀಳಸೋನ್ರಿ, ಉಳ್ಸೋನ್ರಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಹೆಂಗಾಗೈತೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪುಲ್ ಗಿಚ್ ಗಿಲಿ ಪುಲ್ ಗಾಳ ಪುಲ್ ಅಲ್ಟಿ ಮಾಡ ವಿಡಿಯೋ ತರ್ತೀನಿ. ನಮಸ್ಕಾರ, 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 ನಮಸ್ಕಾರ.